ಹಿಂದಿನ ಪದ್ಯದಲ್ಲಿ ರಮೇಶ ಗೀತೆಯನ್ನ ನಾರಾಯಣ ಪಂಡಿತರ ಪೂರ್ವದ ಸನ್ನುಪಾಂತ್ಯ ಅನ್ನುವ ಮಾತಿನಿಂದ ತ್ರಿವಿಕ್ರಮ ಪಂಡಿತರ ಮೂರು ಜನ ಮಕ್ಕಳಲ್ಲಿ ಮಧ್ಯದವರು ಯಾರು ಬರೆದಿದ್ದು ಅಂತ ಇಷ್ಟು ಗೊತ್ತಾಯಿತು ಅಂತ ನಾವು ನೋಡಿದ್ವಿ. ಅದು ನಿರಂತರ ರಮೇಶಂ ಪ್ರಪದ್ಯೆ ಅಂತ ಬಂದದ್ರಿಂದ ರಮೇಶ ಗೀತಿ ಅಂತ ನೋಡಿದೆವು. ಆ ನಂತರದ ಮತ್ತೊಂದು ಪದ್ಯ ನರಸಿಂಹ ಗೀತಿ ಅಂತ ಇದನ್ನ ಕರೀತಾರೆ. ತುಂಬಾ ಸಂಬೋಧನಾ ರೂಪವಾಗಿ ಬರುವಂತಹ ಪದ್ಯ. ಇದರಲ್ಲೂ ಯೋಗದೀಪಾರ್ಯ ಅಂತ ಉಲ್ಲೇಖಗೊಂಡಿದೆ. ಆದ್ರಿಂದಾಗಿ ಯೋಗದೀಪಾರ್ಯ ಅಂತಂದ್ರೆ ನಾರಾಯಣ ಪಂಡಿತರು, ಅವರನ್ನು ನೆನಪಿಸಿಕೊಂಡಿದ್ದಾರೆ ಅಂದ್ರೆ ಅವರ ಮಕ್ಕಳಲ್ಲಿ ಯಾರೋ ಒಬ್ರು ಬರೆದಿರುವ ಸಾಧ್ಯತೆ ಇದೆ.
ಪುಣ್ಯವನ್ನ ಸಮಾಧಾನವನ್ನ ಬಯಸೋದಿಲ್ಲ. ಯಾಕೆಂದ್ರೆ ಅವರಿಗೆ ತಲೆಯಲ್ಲಿ ಏನಿದೆ ಅಂದ್ರೆ ಬಲವತಾಂ ಹಿ
ಇದರ ಪ್ರಯೋಗದಲ್ಲಿ ಅಂದ್ರೆ ಅನುಪಲ್ಲವಿ ಇದ್ದು ಎಲ್ಲರೂ ಸೇರಿ ಹಾರ್ಲಿಕ್ಕಾಗುವಂತಹ ಒಂದು ಸ್ಟೈಲು ಈ ಹಾಡಿನಲ್ಲಿದೆ. ಉತ್ತಿಷ್ಠ ನರಸಿಂಹ ಸಂಹರ ಸಂಹರ ಮಾಯಿ ಜನಂ ದಹ ಪಾಪದವಂ ಧ್ವಂಸಯ ಸಂತಮ ಸಮ್ಮತಿ ಸತ್ತಮ ಜಯ ಜಯ ನಾಥ ನೃಕಂಠೀರವ. ನಾರಾಯಣ ನಾರಾಯಣ ಹರಿ ಹರಿ ನಾರಾಯಣ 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 ಜಯ ಜಯ ನಾರಾಯಣ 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 ಜಯ ನಾಥ ಹರೇ. ಮಂಗಲ ಸಾಗರ ಸಾರ ಜಯ ದೇವಸಿಂಹ ಜಯ ವೀರಸಿಂಹ ಜಯ ಶ್ರೀ ನರಸಿಂಹ ಜಯ ನಾರಾಯಣ ಶ್ರೀ ನರಸಿಂಹ ಜಯ ವಾಸುದೇವ. ನಾರಾಯಣ ನಾರಾಯಣ ಜಯ ಜಯ ನಾರಾಯಣ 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 ಹರಿ ಹರಿ ನಾರಾಯಣ ನಾರಾಯಣ. ಉತ್ತಿಷ್ಠ, ಭಗವಂತನನ್ನ ಪ್ರಾರ್ಥಿಸುವಂಥದ್ದು. ನರಸಿಂಹನೇ ಎದ್ದು ನಿಲ್ಲು ನನಗೋಸ್ಕರ. ಸಂಹರ ಸಂಹರ, ಕೊಂದು ಬಿಡು ಅವರನ್ನ, ನಾಶಗೊಳಿಸು. ಯಾರನ್ನು? ಮಾಯಿ ಜನಂ, ಮೋಸದ ಜನರನ್ನು ಬಿಡಬೇಡ, ಕುಹಕಿಗಳನ್ನ ಕೊಂದು ಬಿಡು. ಪಾಪದವಂ ದಹ, ಪಾಪದ ಕಾಳ್ಗಿಚ್ಚನ್ನೇ ಸುಟ್ಟು ಹಾಕು. ಪಾಪವೆಂಬ ದೊಡ್ಡ ಕಾಡು ನಮ್ಮನ್ನ ಕಾಳ್ಗಿಚ್ಚಿನಂತೆ ಸುಡುವ ಸಾಧ್ಯತೆ ಇದೆ. ನೀನೇ ಅದನ್ನ ಸಂಹರಿಸಿ ನಮಗೆ ಅದರಿಂದ ಆಗುವ ಅಪಾಯವನ್ನ ಕಳೆದು ಬಿಡು. ಸಂತಮಸಂ ಧ್ವಂಸಯ ಓ ಮತಿ ಸತ್ತಮ, ಮತಿ ತಿಳುವಳಿಕೆ, ಸತ್ತಮ ತಿಳುವಳಿಕೆಯಲ್ಲಿ ಅತ್ಯಂತ ಎತ್ತರದಲ್ಲಿ ಇರುವವನು, ತಿಳುವಳಿಕೆಯ ಮೊತ್ತವೆನಿಸಿದ ಓ ನರಸಿಂಹ ಜ್ಞಾನರೂಪನೇ, ಸಂತಮಸಂ ಧ್ವಂಸಯ, ಕೆಟ್ಟ ತಮಸ್ಸನ್ನು, ಭಯಾನಕವಾದ ತಮಸ್ಸನ್ನು ಧ್ವಂಸಯ, ನಾಶಗೊಳಿಸು. ಓ ನೃಕಂಠೀರವ, ಓ ನಾಥ, ಜಯ ಜಯ. ನರಸಿಂಹರೂಪನೇ, ನಮ್ಮೆಲ್ಲರ ಒಡೆಯನೇ, ನಿನಗೆ ಜಯವಾಗಲಿ. ನೀನು ಯಾವಾಗಲೂ ಉತ್ಕೃಷ್ಟನಾಗಿದ್ದಿ, ನೀನು ಎಲ್ಲವನ್ನು ಮೀರಿ ನಿಂತವನಾಗಿದ್ದಿ ಅಂತ ಸ್ತುತಿಸ್ತಾ ಇದ್ದಾರೆ. ಜಯ ಜಯನಾಥ ನೃಕಂಠೀರವ. ಭಗವಂತನ ವಿಶಿಷ್ಟ ರೂಪಗಳಲ್ಲಿ ನೃಕಂಠೀರವ ಅನ್ನೋದೊಂದು ಅದ್ಭುತವಾದದ್ದು. ಹಾಗಾಗಿ ನೃ ಕಂಠದ ಮೇಲೆ ಮನುಷ್ಯನ ಕಂಠದ ಕೆಳಗೆ ಮನುಷ್ಯನ ಸ್ವರೂಪ, ಕಂಠದ ಮೇಲೆ ಸಿಂಹದ ರೂಪ. ಆದ್ರಿಂದಾಗಿ ಇದು ಒಂಥರ ಲೋಕದಲ್ಲಿ ನಾವು ಗಮನಿಸ್ಲಿಕ್ಕೆ ಸಿಗದೇ ಇರುವಂಥದ್ದು, ಸುಲಭದಲ್ಲಿ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗದೇ ಇರುವಂಥದ್ದು ಅನ್ನುವ ಅಂಶದಲ್ಲಿ ಈ ರೂಪದ ಚಿಂತನೆಯನ್ನ ನಿರೂಪಣೆ ಮಾಡಿದ್ದಾರೆ. ಉತ್ತಿಷ್ಠ, ದೇವರನ್ನೇನು ಎದ್ದು ನಿಲ್ಲು ಅಂತ ಈಗ ಹೇಳೋದು ಅಂದ್ರೆ, ದೇವರು ಎದ್ದಿರ್ತಾನೆ, ನಮಗೆ ಎದ್ದಿದ್ದಾನೆ ಅಂತ ನಾವು ಮನದಟ್ಟು ಮಾಡಿಕೊಳ್ಳುವುದಕ್ಕೋಸ್ಕರ ಹೇಳುವ ಮಾತು. ಯಾಕಾಗಿ? ಭಕ್ತ ರಕ್ಷಣೆಗಾಗಿ. ನಮಗೆ ಉತ್ತಿಷ್ಠ ಅಂದ್ರೆ ನಮಗೆ ಅಭಿಮುಖವಾಗಿ ನಿಂತು ನಮಗೆ ಕಾಣುವಂತೆ ಭಕ್ತರಿಗೆ ಭಗವಂತನ ರಕ್ಷೆ ಇದೆ ಅನ್ನುವ ಧೈರ್ಯವನ್ನು ತುಂಬುವುದಕ್ಕಾಗಿ ಈ ಮಾತು ನಿರಂತರ ಕೇಳ್ಕೊಳ್ತಾ ಇರಬೇಕಾದ ಮಾತು. ಇವತ್ತಿಗಂತೂ ಅಂಥ ಅಪಾಯಗಳ ಮೊತ್ತವೇ ಸುತ್ತಿಕೊಂಡು ನಮ್ಮನ್ನ ಮುತ್ತಿಟ್ಟು ನಮ್ಮ ಎತ್ತರಕ್ಕೆ ಏರ್ಲಿಕ್ಕೆ ದೊಡ್ಡ ತಡೆಗೋಡೆಯಂತೆ ತೊಂದರೆ ಆಗ್ತಾನೆ ಇರುತ್ತೆ. ಈ ಸಂದರ್ಭದಲ್ಲಿ ನರಸಿಂಹನನ್ನ ಕೇಳಿಕೊಳ್ಳಬೇಕಾದದ್ದು ಅತ್ಯಂತ ಅವಶ್ಯವಾದ ಕರ್ತವ್ಯ. ದವ ಅಂದ್ರೆ ಕಾಡು ಅಂತ ಅರ್ಥ. ಪಾಪದವ ಅಂದ್ರೆ ಪಾಪದ ಗೊಂಡಾರಣ್ಯ, ಅಸಾಧಾರಣವಾದಂತಹ ಪಾಪದ ರಾಶಿ, ಅದನ್ನ ದಹ ಸುಡು. ಮಾಯಿ ಜನಂ ಸಂಹರ ಸಂಹರ. ಮಾಯಿಗಳು ಅಂತಂದ್ರೆ ಇರುವುದನ್ನ ನೇರವಾಗಿ ಒಪ್ಪಿಕೊಳ್ಳದೆ ನಿಯಮಗಳನ್ನೆಲ್ಲ ಮೀರಿ ದಬ್ಬಾಳಿಕೆಯಿಂದ ತಮ್ಮ ಆಡಳಿತವನ್ನ ನಡೆಸುವಂತಹ ದುಷ್ಟರು. ಎಲ್ಲರಿಗೆ ಹೇಗೆ ಬದುಕಲಿಕ್ಕೆ ಯೋಗ್ಯತೆ ನಿಯಮ ಇದೆಯೋ ಅದನ್ನು ಮೀರಿ ತಮಗೊಂದು ಬೇರೆನೇ ಆದ ವ್ಯವಸ್ಥೆಯಿಂದ ಬದುಕುವವರು, ಹಠದಿಂದ ಬದುಕಿಗೆ ಕೊಳ್ಳಿ ಇಡುವವರು, ತಾವು ಮಾತ್ರ ಸುಖವಾಗಿರ್ಬೇಕು ಅಂತ ಬಯಸುವವರು. ಇಂತಹ ದುಷ್ಟ ಜನರ ವಲಯದಿಂದ ನಮಗೆ ರಕ್ಷಣೆ ಕೊಡು ಅಂತ ಕೇಳ್ತಾ ಇರುವ ಮಾತು. ನಾರಾಯಣ ಜಯ ನಾಥ ಹರೇ ಜಯ ಮಂಗಲ ಸಾಗರ ಸಾರ ಜಯ ದೇವಸಿಂಹ ಜಯ ವೀರಸಿಂಹ ಜಯ ಶ್ರೀ ನೃಸಿಂಹ ಜಯ ವಾಸುದೇವ. ನಾರಾಯಣ ಅಂತ ಮತ್ತೆ ಸಂಬೋಧನೆಯಿಂದ ಮಾತಾಡ್ತಾ, ದೋಷಗಳಿಂದ ದೂರನೇ, ಪಾತಕಗಳಿಂದ ನಮ್ಮನ್ನ ಪಾರುಗೊಳಿಸುವವನೇ, ಜ್ಞಾನದ ದಾರಿಗೆ ಸಿಲುಕುವವನೇ, ಅಜ್ಞಾನಿಗಳಿಗೆ ಎಂದು ದೊರಕದವನೇ. ನಾರಾಯಣ ಶಬ್ದಕ್ಕೆ ಲೆಕ್ಕ ಇಲ್ಲದಷ್ಟು ಅರ್ಥಗಳನ್ನ ಅಲ್ಲಲ್ಲಿ ಹೇಳ್ತಾ ಹೋಗ್ತಾರೆ. ಅದ್ನಾಗೆ ಅಂತಹ ಸ್ವರೂಪದಲ್ಲಿ ಭಗವಂತನಿಗೆ ಜಯ, ಹಿರಿಯ ನಿದ್ದಿ, ನಾಥ ಒಡೆಯ, ಹರೇ ಪಾಪಗಳನ್ನ ಪರಿಹರಿಸುವವನೇ, ಶ್ರೀಹರಿ ನೀನು ಗೆಲುವಿನವನಾಗಿದ್ದಿ, ಗೆದ್ದವನಾಗಿದ್ದಿ. ಮಂಗಲ ಸಾಗರ, ಒಳ್ಳೊಳ್ಳೆಯ ಪರಿಣಾಮವನ್ನು ಉಂಟು ಮಾಡುವ ಕಾರ್ಯಗಳಲ್ಲಿ ನೀನು ಸಮುದ್ರದಂತೆ, ಮಾಂಗಲ್ಯಕ್ಕೆ ಮಂಗಲ ಕಾರ್ಯಗಳಿಗೆ ನೀನು ಸಮುದ್ರದಂತೆ, ಮತ್ತು ಸಾರ ಎಲ್ಲದರ ಶುಭ ಗುಣಗಳ ರಾಶಿಯಾದವನು ಮತ್ತು ಅದರ ಮೂಲ ಎಸೆನ್ಸ್ ಸಾರಭೂತವಾದ ರಸಭರಿತವಾದ ಸಂಗತಿ ನೀನಾಗಿದ್ದಿ, ನಿನಗೆ ಜಯವಾಗಲಿ. ದೇವಸಿಂಹ, ಈ ಸಿಂಹ ಸಾಮಾನ್ಯ ಸಿಂಹ ಅಲ್ಲ, ಲೋಕದ ಸಿಂಹ ಅಲ್ಲ, ಲೋಕಲ್ ಸಿಂಹ ಅಲ್ಲ, ಲೋಕಾತೀತ ಸಿಂಹ. ಹಾಗಾಗಿ ದೇವಸಿಂಹ, ಇದು ದೇವಲೋಕಕ್ಕೆ ಸಂಬಂಧಪಟ್ಟ ಸಿಂಹ.
ಇಲ್ಲೆಲ್ಲೋ ನಡೆದ ಸಿಂಹ ಅಲ್ಲ ಇದು. ಇದನ್ನ ಅನುಸಂಧಾನ ಮಾಡಿ ಅನುಭವಕ್ಕೆ ತಂದುಕೊಂಡವರಿದ್ದಾರೆ, ನೆಲದಲ್ಲೂ ಇರಬಾರದು ಅಂತಲ್ಲ. ಆದ್ರೆ ಅದು ಕಂಡದ್ದು ದೇವಲೋಕದ ನೆಲದಲ್ಲಿ. ಆದ್ರಿಂದ ದೇವಸಿಂಹ ನಿನಗೆ ಜಯವಾಗಲಿ. ವೀರಸಿಂಹ, ಹಿಡಿದ ಕಾರ್ಯವನ್ನ ಮುಗಿಸದೆ ಮುನ್ನಡೆಯುವ ತಾಕತ್ತಿರುವಂತದ್ದಕ್ಕೆ ವೀರಸಿಂಹ. ನೀನು ವೀರಸಿಂಹ ಅಂತ ನಾನು ಚಿಂತಿಸುವ ಉದ್ದೇಶ, ನನಗೆ ಅಂತ ಆಪತ್ತು ಬಂದಾಗ ನೀನು ಆಪತ್ತು ಕಳೆಯುವ ತನಕ ವಿಶ್ರಾಂತಿ ತೆಗೆದುಕೊಳ್ಳದೆ ನನ್ನನ್ನು ರಕ್ಷಿಸುವುದಕ್ಕೆ ನೀನು ಸಹಾಯ ಮಾಡಬೇಕು ಅಂತ ಕೇಳಿಕೊಳ್ಳುವ ಹಾಗೆ ವೀರಸಿಂಹ. ವಸ್ತುತಃ ಅಲ್ಲಿ ಶಬ್ದದಲ್ಲಿ ಸಿಂಹ ಸಿಂಹ ಅಂತ ಶಬ್ದ ಕಾಣುತ್ತೆ ಪದ್ಯದಲ್ಲಿ. ಅದು ಸಂಹಿತೆಯಲ್ಲಿ ಸಿಂಹ, ಪದ್ಯದಲ್ಲಾಗುವಾಗ ಸಿಂಹ. ಪದಪಾಠದಲ್ಲಿ ಹ್ರಸ್ವ ಇರುತ್ತೆ. ಶ್ಲೋಕದಲ್ಲಿ ಒಟ್ಟಿಗೆ ಹೇಳುವಾಗ ಸಂಹಿತ ಆಗುವಾಗ ಜೊತೆ ಸೇರಿ ಹೇಳಿದಾಗ ಆಗ ದೇವಸಿಂಹ ಜಯ ವೀರಸಿಂಹ ಜಯ. ವಾಕ್ಯದಲ್ಲಾಗುವಾಗ ದೇವಸಿಂಹ ವೀರಸಿಂಹ. ಅದು ಗಾಯನದ ರೂಢಿಗೆ ಬರುವಾಗ ದೀರ್ಘ ಹ್ರಸ್ವಗಳಾಗುವುದು. ಅದರ ಗುಣವಂತಿಕೆಗೂ ಬಲ, ಅಸಾಧಾರಣವಾದ ಸಿಂಹ ಇದು ಅಂತ ತಿಳಿಸ್ಲಿಕ್ಕೆ. ಜೊತೆಗೆ ಜಯ ಅಂತ ಹೇಳುವುದ್ರಿಂದಲೇ ಅದರ ಆ ತಾಕತ್ತು ಸತ್ಯ ಅನ್ನೋದನ್ನು ಒತ್ತಿ ಹೇಳಿದ ಹಾಗೆ ನಿಜವಾಗ್ಲದು ಸಿಂಹನೇ. ತನ್ನ ಉಗುರುಗಳಿಂದ ಮದಭರಿತ ಆನೆಗಳ ಗಂಡ ಸ್ಥಳವನ್ನು ಸೀಳುವುದರಲ್ಲಿ ನಿಸ್ಸಂದೇಹ ಅಂತ ತಿಳಿಸುವ ಹಾಗೆ ದೀರ್ಘ ಭಗವಂತನ ಗುಣವನ್ನ ಹೆಚ್ಚು ಹೆಚ್ಚು ಅಂತ ತಿಳಿಸ್ತಾ ಇದೆ. ಶ್ರೀ ನೃಸಿಂಹ ಜಯ ವಾಸುದೇವ. ಶ್ರೀ ನೃಸಿಂಹ ಅನ್ನುವಲ್ಲಿ ಲಕ್ಷ್ಮಿಯ ಜೊತೆಗೆ ಇರುವ ನೃಸಿಂಹ, ಕೇವಲ ಭಗವಂತ ಮಾತ್ರ ಅಲ್ಲ, ಅಲ್ಲಿಯೂ ಆನಂದದಿಂದ ಅವನ ಮಡದಿ ಜೊತೆಯಲ್ಲಿ ಇದ್ದಾಳೆ. ಅಂತಹ ಓ ಸಿಂಹನೇ, ವೀರಸಿಂಹ, ದೇವಸಿಂಹ, ಶ್ರೀ ನೃಸಿಂಹ, ವಾಸುದೇವ, ಒಳಹೊರಗೆ ತುಂಬಿರುವ ಕತ್ತಲೆಯನ್ನು ಕಳೆಯುವ, ಶುದ್ಧಾಂತಃಕರಣಕ್ಕೆ ಒಲಿದು ಬರುವ ರೂಪವನ್ನು ವಾಸುದೇವ ಅಂತ ಕರೆದರು. ನಾರಾಯಣ ಜಯ ನಾಥ ಹರೇ ಜಯ ಮಂಗಲ ಸಾಗರ ಸಾರ ಜಯ ದೇವಸಿಂಹ ಜಯ ವೀರಸಿಂಹ ಜಯ ಶ್ರೀ ನರಸಿಂಹ ಜಯ ವಾಸುದೇವ. ಆ ಪದ್ಯದ ಯಥಾಶಕ್ತಿ ಅನುಸಂಧಾನ ಮಾಡಿದ್ದೇವೆ. ಮುಂದೆ ಸ್ತಂಭಭವ ಜಯ ಶಂಭುನುತ ಜಯ ಪಾಣಿಜ ಪಾಟಿತ ಪಾಪ ಜಯ ದೇವಸಿಂಹ ಜಯ ವೀರಸಿಂಹ ಜಯ ಶ್ರೀ ನೃಸಿಂಹ ಜಯ ವಾಸುದೇವ. ನಾರಾಯಣ ನಾರಾಯಣ ಹರಿ ಹರಿ ನಾರಾಯಣ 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 ಜಯ ಜಯ ನಾರಾಯಣ ನಾರಾಯಣ. ಸ್ತಂಭಭವ ಕಂಬದಿಂದ ಬಂದವ, ಶಂಭುನುತ ರುದ್ರನಿಗೆ ನಂಬಿಕಸ್ಥ, ರುದ್ರ ನಂಬಿ ಬಿಂಬನಾಗಿ ಅನೇಕ ಕಾರ್ಯಗಳನ್ನು ಲೋಕಕ್ಕೆ ಮಾಡಿಕೊಟ್ಟವ. ಪಾಣಿಜ ಪಾಟಿತ ಪಾಪ ಜಯ, ಪಾಣಿಜ ಪಾಟಿತ ಪಾಪ. ಪಾಣಿಜ ಅಂದ್ರೆ ಉಗುರುಗಳು, ಪಾಟಿತ ಅಂದ್ರೆ ಸೀಳಿದ್ದು, ಪಾಪ ಅಂದ್ರೆ ತಪ್ಪುಗಳು, ಕೊಳೆಗಳು, ಕತ್ತಲೆ ಸ್ವರೂಪದ್ದು. ಭಗವಂತನ ಉಗುರು ಅದು ಬೆಳಕಿನ ರೂಪ. ಕೈಯಲ್ಲಿ ಮೂಡುವ ಉಗುರುಗಳ ತೀವ್ರತೆಯಿಂದ ಸೀಳಿ ಹೋದ ಪಾಪಗಳ ರಾಶಿಯನ್ನು ಯಾರು ಉಂಟು ಮಾಡಿದ್ದಾನೋ, ಅಂದ್ರೆ ಸೀಳಿ ಹೋಗುವಂತೆ ಪಾಪರಾಶಿಗಳನ್ನ ಕಳೆದಿದ್ದಾನೋ ಅಂತಹ ಓ ನರಸಿಂಹನೇ ಜಯ. ಯಾಕೆಂದ್ರೆ ಕಂಬದಿಂದ ಬಂದವ ಅವ, ಶಂಭುನಿಂದ ಸ್ತೋತ್ರಗೊಯ್ಯಲ್ಪಟ್ಟವನು ಅವನೇ. ಕೊನೆಗೆ ಕೂರುಗುರುಗಳಿಂದ ಸೀಳಲ್ಪಟ್ಟ ರಾಕ್ಷಸರಿಗೆ ಭಯ ಹುಟ್ಟಿಸಿದವನು ಅವನೇ. ಹಿರಣ್ಯಕಶಿಪುವನ್ನ ಪಾಪ ಅಂದ್ರೆ ಹಿರಣ್ಯಕಶಿಪು ಅಂತಾನೆ ಅರ್ಥ. ಹಿರಣ್ಯಕಶಿಪುವಿನಂತಹ ದುಷ್ಟನ, ದುರುಳನ, ದುರ್ಮಾರ್ಗನ ಎದೆಯನ್ನು ಸೀಳಿದ್ದು ಕೂಡ ಒಂದರ್ಥದಲ್ಲಿ ಅತ್ಯಂತ ಹತ್ತಿರದ ವಿಷಯ.
ಇಂದು ಮುಖ ಜಯ ನಂದ ಸುತಾ ಜಯ ಸುಂದರ ನಂದಿತ ಭಕ್ತ ಜಯ. ಇಂದು ಮುಖ ಚಂದಿರನ ಹೋಲುವ ಮೋರೆಯವನೇ, ನಂದಸುತ ನಂದಗೋಪನ ಕಂದನಿಗೆ, ಸುಂದರನಿಗೆ. ಎಷ್ಟು ವರ್ಣನೆ ಮಾಡಿದ್ರೂ ಸಾಕಾಗುವುದಿಲ್ಲ. ತನ್ನ ಭಕ್ತರನ್ನ ಮತ್ತೆ ಮತ್ತೆ ಪ್ರೀತಿಸುತ್ತಾ ಅವರನ್ನ ಸಜ್ಜನಿಕೆಯ ದಾರಿಯಲ್ಲಿ ಹೆಜ್ಜೆ ಇಡುವುದಕ್ಕೆ ಬೇಕಿರುವ ಭರವಸೆಯನ್ನು ತುಂಬಿದ ಭಗವದ್ ರೂಪಕ್ಕೆ ನಂದಿತ ಭಕ್ತ ಅನ್ನೋ ಹೆಸರು ಕೊಟ್ಟರು. ನಂದಿತ ಭಕ್ತ ಜಯ. ಯಾರು ಅವನ ಆಶೀರ್ವಾದದಿಂದ ನೆಮ್ಮದಿಯಿಂದ ಇದ್ದಾರೋ ಅವರೆಲ್ಲ ತಮ್ಮ ಶ್ರೇಯಸ್ಸಿನ ಬಗ್ಗೆ ಯೋಚನೆ ಮಾಡಿದ್ರೆ ಲೋಕದ ಶ್ರೇಯಸ್ಸಿನ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಆದ್ರಿಂದ ದೇವರು ಅವ್ರ ಬಗ್ಗೆ ಯೋಚನೆ ಮಾಡ್ತಾನೆ. ಯಾಕೆ ಎಷ್ಟೋ ಸರ್ತಿ ನಮ್ಗೆ ದೇವ್ರು ನಮ್ಮನ್ನ ಯಾಕೋ ಲೆಕ್ಕಕ್ಕೆ ತಗೊಳ್ಳಲ್ಲ ಅಂತ ಅನ್ಸುತ್ತೆ ಅಂದ್ರೆ, ನಾವು ನಮ್ಮನ್ನೇ ಲೆಕ್ಕದಲ್ಲಿ ಇಟ್ಕೊಂಡಿರ್ತೇವೆ ಹೊರತು ಬೇರೆಯವರನ್ನು ಇಲ್ಲ. ಆದ್ರಿಂದ ನಾವೇ ನೋಡ್ಕೊಳ್ತೀವ ಅಂತ ಬಿಟ್ಟು ಬಿಡ್ತಿದ್ದಾನೆ. ಆದ್ರೆ ಯಾರು ಕೇರ್ ತೆಗೆದುಕೊಳ್ಳದೆ ಅಂದ್ರೆ ಅದರ್ಥ ಬೇಜವಾಬ್ದಾರಿ, ಎಲ್ಲದೂ ನಾನ್ ಅನ್ಕೊಂಡ ಹಾಗಾಗ್ಬೇಕು, ನನಗೆ ಬೇಕಾದ ಹಾಗಾಗ್ಬೇಕು ಅಂತ ಯೋಚನೆ ಮಾಡದೆ ಸಹಜ ಪ್ರೀತಿಯಿಂದ ಎಲ್ಲರಿಗೂ ತಮ್ಮನ್ನು ಕೊಟ್ಟುಕೊಳ್ತಾರೋ. ಇದು ಈ ಪದ್ಯದ ಅನುಸಂಧಾನ ಮಾಡುವಾಗ ಇರಬೇಕಾದ ಎಚ್ಚರ. ವಾಸುದೇವ ದೇವೇ ಭವಃ ವಾಸುದೇವ. ವಸುದೇವ ಅಂತಂದ್ರೆ ಶುದ್ಧವಾದ ಅಂತಃಕರಣ. ಅದು ಶುದ್ಧಿ ಆಗ್ಲಿಕ್ಕೆ ಪೂರ್ವದ ಸರಿ, ಇಲ್ಲಿಗೆ ಇವತ್ತಿನ ಈ ಚಿಂತನೆ ಮುಗಿಸೋಣ. ಮತ್ತೆ ನಾಳೆ ನೋಡೋಣ. ಶ್ರೀ ಹರಿಪ್ರಿಯತಾ ಶ್ರೀಕೃಷ್ಣಾರ್ಪಿತಂ ಅಸ್ತು.